ಕರ್ನಾಟಕ ರಾಜ್ಯದ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ತುಂಗಭದ್ರಾ ನದಿ ತೀರದಲ್ಲಿ ಸಂಸ್ಥಾಪನೆಗೊಂಡಿರುವಂತಹ ಕರ್ಮ ಹರಿಯುವ ಗ್ರಾಮವೆಂದೇ ಖ್ಯಾತಿಗೆ ಪಾತ್ರವಾಗಿರುವಂತಹ ಕಮ್ಮಾರಗಟ್ಟೆ ಗ್ರಾಮವು ಮಹಾನ್ ಸಾಧ್ವಿ ಹಾಗೂ ಸಾಹಿತಿ ಹೆಳವನಕಟ್ಟೆ ಗಿರಿಯಮ್ಮನವರ ವಿಶಿಷ್ಟ ಕೊಡುಗೆಯನ್ನು ನೀಡಿರುವಂತಹ ಪವಿತ್ರ ಪುಣ್ಯಸ್ಥಳವಾಗಿದ್ದು, ಈ ಪುಣ್ಯಕ್ಷೇತ್ರವು ತ್ರೇತಾಯುಗದ ರಾಮಾಯಣ ಕಾಲದಿಂದಲೂ ಧಾರ್ಮಿಕ ಐತಿಹಾಸಿಕ ಪರಂಪರೆಯನ್ನು ಹೊಂದಿರುವಂತಹ ಸುಕ್ಷೇತ್ರವಾಗಿದೆ. ಪ್ರತಿ ವರ್ಷ ಹೋಳಿ ಹುಣ್ಣಿಮೆಯ ಸಂದರ್ಭದಲ್ಲಿ ಶ್ರೀ ಆಂಜನೇಯ ಸ್ವಾಮಿಯ ರಥೋತ್ಸವ ಹಾಗೂ ಮುಳ್ಳುಗದ್ದಿಗೆಯನ್ನು ಗ್ರಾಮದ ಧಾರ್ಮಿಕ ಸಂಪ್ರದಾಯಗಳ ಪದ್ಧತಿಯ ಅನುಸಾರವಾಗಿ ಹಿರಿಯರು ಆಚರಿಸಿಕೊಂಡು ಬಂದಿರುವಂತಹ ಪದ್ಧತಿಯ ಅನುಸಾರವಾಗಿ ಇಂದಿನ ದಿನಮಾನಗಳಲ್ಲೂ ಕಮ್ಮಾರಗಟ್ಟೆ ಗ್ರಾಮದ ಗುರು ಹಿರಿಯರೆಲ್ಲರೂ ಸಂಪ್ರದಾಯಬದ್ಧವಾಗಿ ಶ್ರೀ ಆಂಜನೇಯ ಸ್ವಾಮಿಯ ರಥೋತ್ಸವ ಹಾಗೂ ಮುಳ್ಳುಗದ್ದಿಗೆ ಕಾರ್ಯಕ್ರಮವನ್ನು ಶ್ರದ್ಧಾಭಕ್ತಿಯಿಂದ ಕಮ್ಮಾರಗಟ್ಟೆ ಹಾಗೂ ಸುತ್ತಮುತ್ತಲ ಗ್ರಾಮಗಳ ಭಕ್ತ ಬಾಂಧವರು ಸೇರಿದಂತೆ ನಾಡಿನ ವಿವಿಧೆಡೆಗಳಿಂದ ಬಂದು ಸಹಕಾರವನ್ನು ನೀಡಿದಂತಹ ಸರ್ವ ಭಕ್ತ ಬಾಂಧವರ ಸಮಕ್ಷಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿಯ ರಥೋತ್ಸವ ಹಾಗೂ ಭೂತದೇವರ ಮಣೆವು ಸೇವೆ ಗ್ರಾಮದ ಸರ್ವ ಭಕ್ತ ಬಾಂಧವರ ಸಹಕಾರದಿಂದ ಭಾಗವಹಿಸಿದಂತಹ ಸರ್ವ ಭಕ್ತ ಬಾಂಧವರಿಗೆ ಅನ್ನದಾಸೋಹ ಪ್ರಸಾದ ವಿತರಣೆ, ಪಾನಕ ವಿತರಣೆ ಸೇರಿದಂತೆ ವಿವಿಧ ಪ್ರಾಕಾರಗಳಲ್ಲಿ ಭಕ್ತಿಯ ಸೇವೆಯ ಸಹಕಾರವನ್ನು ದಯಪಾಲಿಸುವ ಜೊತೆಗೆ ಕಮ್ಮಾರಗಟ್ಟೆ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿಯ ರಥೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಲು ಸರ್ವ ಭಕ್ತ ಬಾಂಧವರು ಸಹಕಾರವನ್ನು ನೀಡಿ ಕಾರ್ಯಕ್ರಮ ಅತ್ಯಂತ ಸಡಗರ ಸಂಭ್ರಮದಿಂದ ಶ್ರದ್ಧಾಪೂರ್ವಕವಾಗಿ ಆಚರಿಸಿದ್ದು ಹೀಗಿತ್ತು. ಕಂಕಣಧಾರಣೆಯೊಂದಿಗೆ ಆರಂಭಗೊಳ್ಳುವಂತಹ ರಥೋತ್ಸವದ ಕಾರ್ಯಕ್ರಮಗಳಲ್ಲಿ ಉಚ್ಚಾಯ ಉತ್ಸವ, ದೇವತಾ ಮೆರವಣಿಗೆ, ಮಾರ್ಚ್ ಹದಿನೈದರ ಮುಂಜಾನೆಯ ಸೂರ್ಯೋದಯದ ಶುಭ ಸಂದರ್ಭದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವರ ರಥೋತ್ಸವ ನೆರವೇರಿದರೆ, ತದನಂತರ ಭೂತದೇವರ ಆರಾಧಕರಿಂದ ಮಣೆವು ಸೇವೆ, ಭಕ್ತ ಬಾಂಧವರಿಂದ ಅನ್ನದಾಸೋಹ, ಪಾನಕ ವಿತರಣೆಗಳಂತಹ ಕಾರ್ಯಕ್ರಮದೊಂದಿಗೆ ದೇವತಾ ಮೆರವಣಿಗೆಯು ದೇವಸ್ಥಾನದ ಆವರಣಕ್ಕೆ ಆಗಮಿಸುತ್ತಿದ್ದಂತೆ ಸಜ್ಜುಗೊಳಿಸಲಾದಂತಹ ಕವಳೆ ಮುಳ್ಳಿನ ಗದ್ದುಗೆಯ ಮೇಲೆ ತಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗಿ ಶ್ರೀ ಆಂಜನೇಯ ಸ್ವಾಮಿ ದೇವರ ಅನುಗ್ರಹದಿಂದ ಅನವರತವು ಭಗವಂತನ ಅನುಗ್ರಹ ಪ್ರಾಪ್ತಿಯಾಗಲಿ ಹಾಗೂ ತಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗಲೆಂಬ ಸೇವೆಯ ಸದುದ್ದೇಶದಿಂದ ಸ್ತ್ರೀ ಪುರುಷರಾದಿಯಾಗಿ ಸರ್ವ ಭಕ್ತ ಬಾಂಧವರು ಮುಳ್ಳುಗದ್ದಿಗೆಯ ಮೇಲೆ ಭಗವಂತನ ನಾಮಸ್ಮರಣೆ ಕೈಗೊಳ್ಳುವ ಮೂಲಕ ತಮ್ಮ ತಮ್ಮ ಭಕ್ತಿಯ ಸೇವೆಯನ್ನು ಸಮರ್ಪಿಸಿದ್ದು, ನೆರೆದಂತಹ ಸರ್ವ ಭಕ್ತ ಬಾಂಧವರಲ್ಲಿ ಭಕ್ತಿಯ ಪರಾಕಾಷ್ಠತೆಯನ್ನು ಮೆರೆಸುವಂತಹ ಪ್ರಸಂಗವಾಗಿ ಕಾಣಬಂದಿತು. ಶ್ರೀ ಆಂಜನೇಯ ಸ್ವಾಮಿ ದೇವರ ರಥೋತ್ಸವ ಹಾಗೂ ಮುಳ್ಳುಗದ್ದಿಗೆ ಮಹೋತ್ಸವವು ಯಶಸ್ವಿಯಾಗಿ ನೆರವೇರಿದ್ದು ವಿಶೇಷವಾಗಿತ್ತು. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ನಮ್ಮ ಸ್ಥಳೀಯ ಕಮ್ಮಾರಗಟ್ಟೆ ಗ್ರಾಮದ ಆಪ್ತರು ಸಂಗ್ರಹಿಸಿ ದಯಪಾಲಿಸಿದಂತಹ ದೃಶ್ಯಾವಳಿಗಳು ಮತ್ತು ಚಿತ್ರಪಟಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಲೈಕ್ ನೀಡಿ ಸಬ್ಸ್ಕ್ರೈಬರ್ ಆಗುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರಗಳು.